ಅನಿಲ್, ಈಗ ನಿಮ್ಮ ತಕರಾರು ಏನಿದೀಗ ಬುಕ್ಕರ್ ಪ್ರಶಸ್ತಿ ವಿಜೇತೆ
ನೋಡಿ, banu mushtaq ಅವರಿಗೆ ಅವರು ಅವರ ಅವರ ಕೃತಿಯಲ್ಲಿ ಅವರು ಇವತ್ತು ಮಾಡಿರುವಂತಹ ಒಂದು ಸಾಧನೆ ಏನಿದೆ ಅಲ್ಲ, ಅದನ್ನು ಸಂಪೂರ್ಣವಾಗಿ ಗೌರವಿಸುತ್ತಾ ಅವರು ಕೇವಲ ಮುಸ್ಲಿಂ ಅನ್ನುವ ಕಾರಣಕ್ಕೆ ನಮ್ಮ ವಿರೋಧ ಇಲ್ಲ.
ಕೃತಿ ಹಾರ್ಟ್ ಲ್ಯಾಂಪ್. ಹ್ಞೂ ಓಕೆ ಹ್ಞೂ
ಒಂದು ವಿಷಯ ತುಂಬ ಸ್ಪಷ್ಟವಾಗಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ಹದಿನೇಳರ ಮೈಸೂರು ದಸರಾವನ್ನು ಕೆ ಎಸ್ ನಿಸಾರ್ ಅಹ್ಮದ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ಪ್ರಾರಂಭ ಆಯಿತು, ಉದ್ಘಾಟನೆ ಆಯಿತು.
ಹ್ಞೂ
ಇಲ್ಲಿ ಸಮಸ್ಯೆ ಬಂದಿರೋದು ಅಂತ ಹೇಳಿದರೆ, ಭಾನು ಅವರು ಕಳೆದ ವರ್ಷ ನಡೆದಂತಹ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಅದರಲ್ಲಿ ಮಾತನಾಡ್ತಾ ತುಂಬ ಸ್ಪಷ್ಟವಾಗಿ ಒಂದು ವಿಷಯವನ್ನು ಅವರು ಹೇಳ್ತಾರೆ. ಆ ವಿಷಯದಿಂದ ಮೂರ್ನಾಲ್ಕು ವಿಷಯಗಳಲ್ಲಿ ನಮಗೆ ಅವರ ವಿರೋಧ ಇದೆ. ಒಂದು, ಅವರು ಬಿಳಿ ಮೇಲೆ ಅವ್ರಿಗೊಂದು ಪ್ರಶ್ನೆ ಮಾಡ್ತಾ ಅವ್ರು ತುಂಬ ಸ್ಪಷ್ಟವಾಗಿ ಅವರನ್ನು ಕೇಳ್ತಾರೆ, ನಾನು ನಿಮಗೆ ಗೋಡೆಗೆ ತಳ್ಳಿ ನಾನು ಒಂದು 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 ಪ್ರಶ್ನೆ ನೀವು ನನಗೆ ಉತ್ತರ ಕೊಡಬೇಕು. ಆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕನ್ನಡವನ್ನ ನನ್ನಂತಹ ಅಲ್ಪಸಂಖ್ಯಾತ ಅಂದರೆ ಮುಸ್ಲಿಂ ಮಹಿಳೆಯಿಂದ ನೀವು ದೂರ ಇಟ್ಟಿದ್ದೀರಿ. ಕಾರಣ ಏನು ಅಂತ ಹೇಳಿದ್ರೆ, ಪೂಜೆಗೆ ಉಪಯೋಗಿಸುವಂತಹ ಕುಂಕುಮ ಮತ್ತು ಅರಿಶಿಣದ ಬಣ್ಣದಿಂದ ಧ್ವಜವನ್ನ ಮಾಡಿದ್ದೀರಿ. ತಾಯಿ ಭುವನೇಶ್ವರಿಯನ್ನ ಒಂದು ಮೂರ್ತಿಯನ್ನಾಗಿ ಮಾಡಿ ಅದನ್ನ ಮೇಲಿಟ್ಟು ಅದಕ್ಕೆ ಪೂಜೆ ಮಾಡಿ ಜಾತ್ರೆ ಮಾಡಿದ್ದೀರಾ ನೀವು. ಒಟ್ಟು ಒಂದು ರೀತಿಯಲ್ಲಿ ಇದನ್ನ ನನ್ನನ್ನ ಅಥವಾ ನನ್ನಂತಹ ಅನೇಕ ಮುಸಲ್ಮಾನರನ್ನ ಇದರಿಂದ ದೂರ ಇಟ್ಟಿದ್ದೀರಾ ಅಂತ ಏನು ಹೇಳಿದ್ರಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ರಮಾಕಾಂತ್ ಸಮಸ್ಯೆ. ಇಲ್ಲಿ ನಾಲ್ಕು ವಿಷಯಗಳನ್ನ ನೀವು ಗಂಭೀರವಾಗಿ ನೋಡ್ಬೇಕಾಗುತ್ತೆ. ಒಂದು, ಮೈಸೂರಿನ dasara ಏನಿದೆ ಅದು ಸಂಪೂರ್ಣವಾಗಿ ನಡೆಯುವಂಥ ಎಲ್ಲ ಪ್ರಕ್ರಿಯೆಯು ಹಿಂದೂ ವಿಧಿವಿಧಾನಗಳ ಪ್ರಕಾರವೇ. ಅಂದ್ರೆ ಅಧ್ಯಕ್ಷರು ಹೋಗಿ ಮೊದಲನೇ ದಿವಸ ಉದ್ಘಾಟನೆ ಮಾಡೋದು ಅಂತಂದ್ರೆ ಎಲ್ಲೋ ಟೇಪ್ ಕಟ್ಟಿಂಗ್ ಉದ್ಘಾಟನೆ ಅಲ್ಲ ಇದು. ಇದು ನೇರವಾಗಿ ಹೂಗಳನ್ನು ತಗೊಂಡು ತಾಯಿ ತಾಯಿಗೆ ಪುಷ್ಪಾರ್ಚನೆ ಮಾಡುವಂಥದ್ದು.
ಪುಷ್ಪಾರ್ಚನೆ ಆಗುತ್ತೆ.
ಅಲ್ಲಿ ಅರಿಶಿಣ ಕುಂಕುಮದ ಒಂದು ರೀತಿಯ ಪೂಜೆಗಳು ಅಲ್ಲಿಂದ ಪ್ರಾರಂಭವಾಗಿ ಹತ್ತನೇ ದಿವಸದ ಆನೆಯ ಮೇಲೆ ಅಂಬಾರಿಯನ್ನ ಕೂದು ಕೂಡಿಸಿದಾಗೂ ಅಲ್ಲಿ ನಡೆಯುವಂಥ ಪೂಜೆಗಳು. ಇದನ್ನು ಹೊರತುಪಡಿಸಿ ಪ್ರತಿ ದಿವಸ ಅಲ್ಲಿ ಹೋಮ ಹವನಗಳು ನಡೆಯುತ್ತೆ, ಅಲ್ಲಿ ಅನೇಕ ಪೂಜಾ ವಿಧಾನಗಳು ನಡೆಯುತ್ತೆ. ಅದೆಲ್ಲವನ್ನ ಮಾಡುವಂಥದ್ದು ಹಿಂದೂ ವಿಧಿವಿಧಾನಗಳ ಪ್ರಕಾರ. ಯಾರಿಗೆ ಮೂರ್ತಿ ಪೂಜೆಯ ಮೇಲೆ ನಂಬಿಕೆ ಇಲ್ಲವೋ, ನೇರವಾಗಿ ವೇದಿಕೆಯ ಮೇಲೆ ನಿಂತುಕೊಂಡು ನನ್ನನ್ನು ದೂರ ಇಟ್ಟಿದ್ದೀರಾ ಅಂತ ಹೇಳಿದಾರೋ ಅವರು, ನಾನು ಹೇಳೋದು ಇದು ನಮ್ಮ ಸಂಸ್ಕೃತಿ ಅಂದರೆ ಹಿಂದೂ ಸಂಸ್ಕೃತಿಯ ವಿರೋಧವಾಗಿ ಅವರ ಮನಸ್ಸಲ್ಲಿ ಭಾವನೆ ಇದೆ ಅನ್ನುವಂಥದ್ದು ಮೊದಲು ಇದು ಮುಟ್ಟಿರುವಂಥದ್ದು. ಇದು ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ, ಮುಸಲ್ಮಾನರಲ್ಲಿ ಮೂರ್ತಿ ಪೂಜೆ ಇಲ್ಲ.
ಓಕೆ.
ಅದನ್ನು ನಾನು ಇಡೀ ಪ್ರಪಂಚದಲ್ಲಿ, ಭಾರತದಲ್ಲ, ನಮ್ಮ ಸಂವಿಧಾನಕ್ಕೆ ಸೀಮಿತವಲ್ಲ, ಇಡೀ ಪ್ರಪಂಚದಲ್ಲಿ ಯಾವುದೇ ಮುಸಲ್ಮಾನ ಮೂರ್ತಿ ಪೂಜೆಯನ್ನು ಒಪ್ಕೊಳ್ಳೋದಿಲ್ಲ. ಟಿಪ್ಪು ವಿಷಯ ನೀವು ಆವಾಗಲೇ ಪ್ರಸ್ತಾಪಿಸ್ತಾ ಇದ್ರಿ. ಟಿಪ್ಪು ರಾಜನಾಗಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರಬಹುದೇ ಹೊರತು ಅವನ್ ಕೂತ್ಕೊಂಡು ಯಾವತ್ತೂ ಪೂಜೆ ಮಾಡಿಲ್ಲ. ಯಾವುದೇ ಮುಸಲ್ಮಾನ ಕೂತ್ಕೊಂಡು ಪೂಜೆ ಮಾಡೋದಿಲ್ಲ. ನಾಳೆ ಯಾರೋ ಪ್ರೈಮ್ ಮಿನಿಸ್ಟರ್ ಮುಸಲ್ಮಾನರಾದ್ರೆ dasara ನಿಲ್ಸಲ್ಲ. ಆದ್ರೆ ಫಂಡ್ಗಳು ಹೆಚ್ಚು ಕಡಿಮೆ ಮಾಡ್ಬೋದು ಸರ್ಕಾರದ ಭಾಗವಾಗಿ, ಆದ್ರೆ ಅವ್ರು dasara ಯಾವತ್ತೂ ನಿಲ್ಸೋದಿಲ್ಲ. ಹೀಗಾಗಿ ಇದು ಮುಸಲ್ಮಾನರ ವಿರೋಧಿ, ಎರಡನೇ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟು, ದೇವರೇ ಇಲ್ಲ, ಯಾವುದು ಏನ್ ನಡೆಯುತ್ತೆ ಇದು ಕೇವಲ ಬ್ರಾಹ್ಮಣ್ಯದ ಪ್ರತೀಕ, ಇದು ಒಂದು ರೀತಿಯಲ್ಲಿ ಬರೀ ಪೂಜೆಗಳು ನಡೆಯುತ್ತೆ, ಇದು ದೇವ್ರದ್ದು ಅಲ್ಲ ಅಲ್ಲವೇ ಅಲ್ಲ ಅಂತೇಳಿ ಅದೇ ದಸರಾವನ್ನ ವಿರೋಧ ಮಾಡ್ತಾ ಇರುವಂತಹ ಅಥವಾ ಹಿಂದೂ ಸಂಸ್ಕೃತಿಯನ್ನ ವಿರೋಧ ಮಾಡ್ತಾ ಇರುವಂತಹ ಕಮ್ಯುನಿಸ್ಟರ ಜೊತೆಗೆ ಜೋಡಿಸ್ಕೊಂಡವರು, ಅಂದ್ರೆ ಎಡಪಂಥೀಯರ ಜೊತೆಗೆ ಜೋಡಿಸ್ಕೊಂಡಂಥವ್ರು banu mushtaq. ಸೊ ಹೀಗಾಗಿ ಅವರ ನಂಬಿಕೆಯಲ್ಲೇ ಅಲ್ಲಿ ಅದು ಕಮ್ಯುನಿಸ್ಟ್ ವಿರೋಧ, ಅದು ಎಡಪಂಥೀಯ ವಿರೋಧ ಮೂರನೇ ಭಾಗವಾಗಿ.
ಅಲ್ಲಿ ನಿಮ್ಮ ಪ್ರಕಾರ ಸರ್ಕಾರ ಅವ್ರನ್ನ ಇನ್ವೈಟ್ ಮಾಡಿರಲಿ, ಖುದ್ದು banu mushtaq ಅವರೇ ಧ್ವಜದ ಬಗ್ಗೆನೋ ಅರ್ಶಿನ ಕುಂಕುಮದ ಬಗ್ಗೆನೋ ತಕರಾರಿರ್ತಕ್ಕಂಥವ್ರು, ಖುದ್ದು ಅವರೇ ಸರ್ಕಾರ ಮಾಡಿದಂಥ ಈ ಒಂದು ಆಮಂತ್ರಣವನ್ನು, ಕೊಟ್ಟಂಥ ಈ ಗೌರವವನ್ನು ನನಗಿದು ಬೇಡ, ನಾನು ಈ ಆಚರಣೆಗಳಿಗೆ ಮೂರ್ತಿ ಪೂಜೆಗೆ ಮೂರ್ತಿಗೆ ವಿರುದ್ಧವಾಗಿದೆ ಅಂತ ಅವರೇ ಹೇಳಬೇಕಾಗಿತ್ತು ಅಂತನಾ ಅನಿಲ್ ಹೇಳೋದು?
ಇನ್ನು ನಾಲ್ಕನೇ ಪಾಯಿಂಟ್ ಹೇಳ್ಬಿಡ್ತೀನಿ. ನಾಲ್ಕನೇ ನಾಲ್ಕನೇ ಪಾಯಿಂಟ್ ಹೇಳ್ ಹಾಂ ನಾಲ್ಕನೇ ಪಾಯಿಂಟ್ ಹೇಳ್ಬಿಡ್ತೀನಿ. ನಾಲ್ಕನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಾವು ದಿನ ಬೆಳಗ್ಗೆ ಆದ್ರೆ ಕನ್ನಡದ ಬಗ್ಗೆ, ಕನ್ನ ಕರ್ನಾಟಕದ ಬಗ್ಗೆ, ನಮ್ಮ ಧ್ವಜದ ಬಗ್ಗೆ, ನಮ್ಮ ತಾಯಿ ಭುವನೇಶ್ವರಿಯ ಬಗ್ಗೆ ಇಷ್ಟೆಲ್ಲ ಮಾತನಾಡುವಾಗ ಯಾರೋ ನಾನು ಕೇವಲ ಮುಸಲ್ಮಾನ ಅನ್ನೋ ಕಾರಣಕ್ಕೆ ನನ್ನನ್ನು ನೀವು ದೂರ ಸರಿಸಿದಿರಿ ಅಂತೇಳಿ ಅವ್ರ ಮನಸ್ಸಿನಲ್ಲಿ ಆ ಭಾವನೆ ಇದೆಯಲ್ಲ, ಹೀಗಾಗಿ ಇದು ಕನ್ನಡ ವಿರೋಧಿಯೂ ಹೌದು.
ಹ್ಮ್
ನಾಲ್ಕು ವಿಷಯಗಳಲ್ಲಿ ಹೇಳ್ತಿದ್ದೀನಿ. ಇದನ್ನ banu mushtaq ಅವರು ಒಪ್ಕೊಂಡಿರೋದು ಎಷ್ಟು ಕಾಂಟ್ರವರ್ಸಿ ಅನ್ನೋದಕ್ಕಿಂತ ಕಾಂಗ್ರೆಸ್ ಪಾರ್ಟಿ ಈ ಥರದ ಪರ್ಸನ್ನ ಕರೆಸುವಂತ ಅವಶ್ಯಕತೆ ಏನಿದೆ? ಮೈಸೂರು, ಮೈಸೂರಿನ ಸುತ್ತಮುತ್ತನೋ ಅಥವಾ ಯಾವುದೋ ಒಬ್ಬ ಸಾಮಾನ್ಯ ಮಹಿಳೆಯನ್ನ ಕರೆಸಿ ಅವರಿಂದ ಉದ್ಘಾಟನೆ ಮಾಡಿದ್ರೆ ನಮ್ಮ ವಿರೋಧ ಯಾವುದೂ ಇಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಈ ರಾಷ್ಟ್ರದಲ್ಲಿ ನಮ್ಮ ಹಬ್ಬಕ್ಕೆ ನಮ್ ನಮ್ಮ ಹಬ್ಬಕ್ಕೆ ಅಲ್ಲ ಮಾಡ್ಲಿಕ್ಕೆ ಇದೇ ಆಗ್ಬೇಕು, ಹಿಂದೂ ಹಬ್ಬಗಳೇ ಯಾಕೆ ಬೇಕು ನಿಮಗೆ?
ಅವರು ಅವರು ಧಾರ್ ಧಾರ್ಮಿಕ ಸಮತೋಲನ ಮಾಡ್ತಾ ಇದ್ದಾರೇನೋ ಈ ಪ್ರ ಹ್ಞೂ ಓಕೆ.
ಯಾವತ್ತಾದ್ರೂ ಇದೇ ಕಾಂಗ್ರೆಸ್ ಸರ್ಕಾರ ಬೇರೆ ಯಾವುದೋ ರೀತಿಯಲ್ಲಿ ಪೂಜೆ ಮಾಡಬೇಕು ಅಂದ್ರೆ, ನಾನು ಹೇಳೋದು ನೀವು ಟೋಪಿ ಹಾಕೊಂಡು ಇವ್ರು ಹೋಗಿ ನಾಟಕ ಮಾಡೋದೆಲ್ಲ ಹೇಳ್ತಾ ಇರೋದು. ನಾನು ಹೇಳ್ತಾ ಇರೋದು ಒಳಗಡೆ ಹೋಗಿ ನೀವೇನಾದ್ರೂ ಆಸಾನ್ ಕರಿ ಕೂಗಕ್ಕೆ ಸಾಧ್ಯವಾಗುತ್ತಾ?
ಹ್ಞೂ
ಆಗೋದಿಲ್ಲ. ನೀವೇನಾದ್ರೂ ಹೋಗಿ ಬಿಳಿ ಬಟ್ಟೆ ಹಾಕೊಂಡು ಪ್ರೇಯರ್ಸ್ ಮಾಡ್ಸಕ್ಕಾಗುತ್ತಾ? ಅಲ್ಲ, ಪ್ರೇಯರ್ ಮಾಡಕ್ ನೀವು ಹೋಗ್ಬೋದು.
ಈಗ ಕರೆದ್ರೆ ಹೋಗ್ಬೋದೇನೋ ಅನಿಲ್ ಅವರೇ, ಕರೆದಿಲ್ಲ ಅವ್ರು ಹೋಗ್ಲಿಲ್ಲ ಈಗ ರಂಜಾನ್ ಉದ್ಘಾಟನೆ ಮಾಡಿ ಬನ್ನಿ ಸಿದ್ದರಾಮಯ್ಯನವರೇ, ಬಕ್ರೀದ್ ಉದ್ಘಾಟನೆ ಮಾಡಿ ಬನ್ನಿ.
ನಾನು ನಾನು ಹೇಳೋದು ಕರೆದು ಎರಡು ಬೇರೆ ಎರಡು ಮಾಡ್ಲಿ ಮಾಡ್ಲಿ, ಇಲ್ಲೂ ವೇದಿಕೆಗೆ ಬರ್ಲಿ, ಇಲ್ಲೂ ಏನು ಸಮಸ್ಯೆ ಇಲ್ಲ.
ಈಗ ಬಂದ್ರೆ ಹೋಗಬಹುದೇನೋ, ಅದು ನಿಮಗೆ ಗೊತ್ತಿಲ್ವಲ್ಲ, ನೀವ್ಯಾಕೆ ಹೇಳ್ತಾ ಇದ್ರಿ ಅದ್ರ ಬಗ್ಗೆ?
ನಾ ಇವತ್ತು ನಲವತ್ತು ಇಲ್ಲಿ ನಲವತ್ತು ಐವತ್ತು ರಾಷ್ಟ್ರಗಳ ಎಲ್ಲಾ ಧರ್ಮದ ಜನರು ಬರ್ತಾರೆ.
ಹ್ಮ್
ನಮ್ಮ ಮೈಸೂರು ವಿಶ್ವವಿಖ್ಯಾತ ಮೈಸೂರನ್ನ ನೋಡ್ಲಿಕ್ಕೆ, ಅಲ್ಲಿಯ dasara ನೋಡ್ಲಿಕ್ಕೆ ಎಲ್ಲಾ ಧರ್ಮದವರು ಬರ್ತಾರೆ. ಎಲ್ಲರೂ ಬರಬೇಕು. ಹಿಂದುವಿನ ಒಂದು ವಿಶಾಲತೆಯೇ ಅದು, ಎಲ್ಲರೂ ಬರಬೇಕು, ಅದ್ರಲ್ಲಿ ಯಾವ ಸಂಶಯವೂ ಬೇಡ.
ಹ್ಮ್ ಈಗ ನೀವು ಹೇಳೋದು, ಈಗ ಅನಿಲ್ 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 ಈಗ ಈ ವಿಶ್ವವಿಖ್ಯಾತ ದಸರಾದಲ್ಲಿ ಅಂಬಾರಿ ಕಟ್ಟೋ ಕೆಲಸಗಳಿಂದ ಮುಸ್ಲಿಮರನ್ನು ದೂರ ಇಟ್ಟುಬಿಡಿ ಅಂತ ಯಾಕೆ ಅನಿಲ್ ಚಳವಳಿ ಮಾಡಲಿಲ್ಲ?
ನಾವ್ ಹೇಳೋದು ಯಾರಿಗೆ ನಂಬಿಕೆ ಇಲ್ಲ ಅದಕ್ಕೆ ಯಾಕೆ ಮಾಡ್ತಾ ಇದ್ದೀರಾ ಅಂತ ನಾನೇನು ಹೇಳಿಲ್ವಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಹಿಂದೂ ಹಿಂದೂ ಎಲ್ಲರನ್ನು ಹಿಂದೂ ಎಲ್ಲರನ್ನೂ ಒಪ್ಕೊಳ್ತಾನೆ, ನಾವೆಲ್ಲರನ್ನೂ ಒಪ್ಕೊಳ್ತೀವಿ, ನಾವು ಅವರನ್ನು ಒಪ್ಕೊಳ್ತೀವಿ, ನಾವೇನು ಒಪ್ಕೊಳ್ತಿಲ್ಲ ಅಂತಿಲ್ಲ.
ಯಾಕೆ ಮಾಡಲಿಲ್ಲ ಚಳವಳಿ ಅನಿಲ್? ಬಿಜೆಪಿ ಅವ್ರು ಮಾಡಲಿಲ್ಲ. ಅಂಬಾರಿ ಕಟ್ಟಕ್ಕೆ ಅಕ್ರಮ್ ಬೇಕು, ಅಂಬಾರಿ ಕಟ್ಟಕ್ಕೆ ಅಕ್ರಮ್ ಬೇಕು ನಿಮಗೆ. ಅಲ್ಲ ರೀ, ಚಾಮುಂಡೇಶ್ವರಿ ಕೂರ್ಸು ಅಂಬಾರಿ ಕಟ್ಟಿದ್ರೆ ನಿಮ್ಗೆ ತಕರಾರಿಲ್ಲ, ಅವ್ರು ಉದ್ಘಾಟನೆ ಮಾಡ್ಬಿಟ್ಟು ತಕರಾರು ಬಂದ್ಬಿಡುತ್ತಾ ನಿಮಗೆ?
ಅಕ್ರಮ್ಗೆ ನಂಬಿಕೆ, ಅಕ್ ಅಕ್ರಮ್ಗೆ ಕನ್ಫ್ಯೂಷನ್ ಬೇಡ ರಮಾಕಾಂತ್, ರಮಾಕಾಂತ್ ಕನ್ಫ್ಯೂಷನ್ ಬೇಡ. ನಾನು ಹೇಳ್ತಾ ಇರೋದು ಅವ್ರು ಮುಸಲ್ಮಾನರು ಅಂತ ವಿರೋಧ ಅಲ್ಲ. ಅಕ್ರಮ್ಗೆ ತಾಯಿ ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ರೆ ಅಕ್ರಮ್ ಮಾಡಬಹುದು ಮಾಡಬಹುದು.
ಹ್ಮ್ ಈಗ ಬಾನು ಮುಷ್ತಾಕು banu mushtaq ನಿಮಗೆ ಎಸ್ ಎಮ್ ಎಸ್ ಕಳಿಸಿದ್ರ?
ನಾನು ನಮ್ ನಮ್ ಡಿಮಾಂಡ್ ಏನ್ ಸರ್ ಅಷ್ಟಕ್ಕೂ ಸರ್ ಅವ್ರ ದೇವ್ರ ನಾನು ಎಸ್ ಎಮ್ ಎಸ್ ಅಲ್ಲ, ಅವ್ರ ವಿಡಿಯೋ ಊರೆಲ್ಲ ಓಡಾಡ್ತಾ ಇದ್ದ.
ನಾನು ಚಾಮುಂಡೇಶ್ವರಿ ನಂಬಲ್ಲ ಅಂತ ನಿಮಗೆ ಎಸ್ ಎಮ್ ಎಸ್ ಕಳಿಸಿದ್ರ ಅವರು?
ನನ್ಗೆ ಆಶ್ಚರ್ಯ ಏನಂದ್ರೆ ರಮಾಕಾಂತ್ ನೋಡಿಲ್ವಾ ಅದನ್ನ ಅಂತ.
ನೋಡಿದೀವಿ ಸರ್. ನಾನು ವೈಯಕ್ತಿಕವಾಗಿ
ಆ ಮತ್ತೆ ಅವ್ರು ಹೇಳ್ತಾ ಇದ್ದಾರೆ ತಾಯಿ ಭುವನೇಶ್ವರಿನ ಮೇಲ್ ಕೂರಿಸ್ಬಿಟ್ಟಿದ್ದೀರಾ ನೀವು, ನನ್ನನ್ನು ದೂರ ಇಟ್ಟಿದ್ದೀರಾ ಅಂದ್ರೆ ಏನರ್ಥ?
ನೀವು ಭುವನೇಶ್ವರಿನೂ ಚಾಮುಂಡೇಶ್ವರಿನೂ ಮಿಕ್ಸ್ ಮಾಡಿ ಮಾತಾಡಬಾರ್ದು ನನಗೆ.
ಅಂದ್ರೆ ದೇವರು ಅಲ್ವಾ, ಮೂರ್ತಿ ಪೂಜೆ ಮೆಸೇಜ್ ಅಲ್ಲ,
ಚಾಮುಂಡೇಶ್ವರಿ ತಾಯಿ ಬಗ್ಗೆ ನನಗೆ ನಂಬಿಕೆ ಇಲ್ಲ, ಅದನ್ನ ಅವ್ರು ಹೇಳಿದಾರ ನಾನು ಕೇಳ್ತಾ ಇದ್ದೀನಿ.
ಮೂರ್ತಿ ಪೂಜೆ ಮೇಲೆ ನಂಬಿಕೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಈಗ ಒಂದು ಸಾಹಿತ್ಯ ಸಮ್ಮೇಳನ, ಒಂದು ಕೇಳಿಸ್ಕೊಳ್ಳಿ, ಸಾಹಿತ್ಯ ಸಮ್ಮೇಳನ ಕನ್ನಡ ಅರಿಶಿಣ ಕುಂಕುಮ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಯಾರೇ ಕನ್ನಡ ಗೊತ್ತಾಗೋರ್ಗು ಇದು ಅರ್ಥ ಆಗುತ್ತೆ.
ನಾಳೆ ದಿನ ಕನ್ನಡ ರಾಜ್ಯೋತ್ಸವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ banu mushtaq ಅವ್ರನ್ನ ಕರೆದಾಗ ಇದೇ ಅನಿಲ್ ಚಳಗೇರಿ, ಅಲ್ಲ ಮೇಡಮ್ ನೀವು ಅವತ್ತು ಆ ಥರ ಮಾತಾಡಿದ್ರಿ, ಇದು ಹೆಂಗೆ ಹೇಳ್ತಿದ್ರಿ ಅಂತ ನೀವು ಕೇಳಬಹುದು. You are free to it.
ನಾನು ಇವತ್ತೇ ಹೇಳ್ತಾ ಇವತ್ತೇ ಹೇಳ್ತಾ ಇದ್ದೀನಿ ಅದನ್ನು.
ನಾನು ಕೇಳ್ತಿರೋದು ತಾಯಿ ಚಾಮುಂಡೇಶ್ವರಿ, ನಾಡದೇವಿ ಚಾಮುಂಡೇಶ್ವರಿಗೆ ಸಂಬಂಧಪಟ್ಟಂತೆ banu mushtaq ಅವ್ರು ಎಲ್ಲಿಯಾದರೂ ನಾನು ಚಾಮುಂಡೇಶ್ವರಿ ನಂಬಲ್ಲ, ನಾನು ಈ dasara ನಂಬಲ್ಲ, ಇವರ ಆಚರಣೆಗಳ ನಂಬಿಕೆ ಇಲ್ಲ, ಅದು ಹೇಳಿದ್ದಾರೆ ಅಂತ ನಿಮ್ಮ ಸಿಂಪಲ್ ಕ್ವಶನ್ ಅಂದು.
ಮೂರ್ ಮೂರ್ತಿ ಪೂಜೆಯ ವಿರೋಧ ಮಾಡಿದ ಮೇಲೆ ನಮ್ಮಲ್ಲಿ ಮೂವತ್ತ್ಮೂರು ಕೋಟಿ ದೇವರಿದ್ದಾರೆ ಅಂತ ಹೇಳ್ತೀವಲ್ಲ, ಎಲ್ಲಾ ಮೂರ್ತಿಗಳಿಗೂ ಒಂದಲ್ಲ ಒಂದು ರೀತಿ ಅವತಾರವಿದೆ, ಎಲ್ಲವನ್ನು ವಿರೋಧಿಸ್ತಾರೆ.
ಹ್ಞೂ ಹ್ಞೂ
ಅವ್ರು ಅವರೇ ಹೇಳಿರೋದು, ನಾವು ಬಿಜೆಪಿಯವ್ರು ಮಾಡಿರುವಂಥದ್ದಲ್ಲ ಇದು.
ಓಕೆ
ಅವರೇ ಹೇಳಿದ್ದಾರೆ, ಆನ್ ರೆಕಾರ್ಡ್ಸ್ ಹೇಳಿದ್ದಾರೆ, ಸ್ಪಷ್ಟವಾಗಿ ಕನ್ನಡದಲ್ಲಿ ಹೇಳಿದ್ದಾರೆ, ಸ್ಪಷ್ಟವಾಗಿ ವೇದಿಕೆಯಲ್ಲಿ ಹೇಳಿದ್ದಾರೆ.
ಹ್ಞೂ
ಅವ್ರು ಹೇಳಿರೋ ವಿಷಯಕ್ಕೆ ನಮ್ಮ ವಿರೋಧ ಇದೆ ಅಂತ ಹೇಳ್ತಾ ಇರೋದು.
ಹ್ಞೂ
ನಮ್ಮ ಡಿಮಾಂಡ್ ಏನು ರಮಾಕಾಂತ್, ಅಷ್ಟಕ್ಕೂ ನಮ್ಮ ದೇವಸ್ಥಾನದಲ್ಲಿ ನಡೆಯುವಂಥ ಪೂಜೆಗೆ ನಮ್ಮವ್ರು ಯಾರಾದರೂ ಆ ದೇವರ ಮೇಲೆ ನಂಬಿಕೆ ಇರುವಂಥವ್ರು ಬಂದು ಪುಷ್ಪಾರ್ಚನೆ ಮಾಡಿ ಅಧ್ಯಕ್ಷತೆ ಮಾಡಿ, ಏಳು ಕೋಟಿ ಕನ್ನಡಿಗರು ಇಲ್ಲಿದ್ದಾರೆ ಮಾಡಿ.
ಹ್ಞೂ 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 ಓಕೆ
ಅದನ್ನ ಮೀರಿ ಯಾರು ವಿರೋಧ ಮಾಡ್ತಾ ಇದ್ದಾರಲ್ಲ ಅವರನ್ನ ಕರೆಸಿ ಸಿದ್ದರಾಮಯ್ಯನವರು ನಮ್ಮ ಮೇಲೆ ಈ ತರದ ಹೇರಿಕೆ ಮಾಡಿದ್ರೆ ಹಿಂದೂಗಳು ವಿರೋಧನೂ ಮಾಡಬಾರ್ದು ಅಂದ್ರೆ ಹೇಗೆ?
ಹ್ಞೂ ಹ್ಞೂ ಫೈನ್.